ಲಕ್ಷ್ಮೇಶ್ವರ ತಾಲೂಕಿನ ಪುಟಗಾಂವ್ ಬಡ್ನಿ ಆದ್ರಳ್ಳಿ ಸಂಪರ್ಕ ಕಲ್ಪಿಸುವ ರಸ್ತೆಯು ಮಂಗಳವಾರ ಸುರಿದ ನೀರಿನ ರಭಸಕ್ಕೆ ಸಂಪೂರ್ಣ ಕಿತ್ತು ಹೋಗಿದ್ದರಿಂದ ಬಡ್ನಿ ಹಾಗೂ ಆದ್ರಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯು ಬಂದ್ ಆಗಿತ್ತು. ಇದನ್ನು ಗಮನಿಸಿದ ಜಿಲ್ಲಾಧಿಕಾರಿಯು ಪುಟಗಾಂವ್ ಬಡ್ನಿಗೆ ಗುರುವಾರ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ನಂತರ ಪುಟಗಾಂವ್ ಬಡ್ನಿಯ ಸಾರ್ವಜನಿಕರು ಹಾಗೂ ಆದ್ರಳ್ಳಿ ಗ್ರಾಮದ ಜನರು ಜಿಲ್ಲಾಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ, ಕಳೆದ ವರ್ಷವೂ ಈ ಬ್ರಿಡ್ಜ್ ಕಿತ್ತು ಹೋಗಿ ಆದ್ರಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯು ಸಂಪೂರ್ಣ ಬಂದ್ ಆಗಿತ್ತು. ಈ ವರ್ಷವೂ ಬ್ರಿಡ್ಜ್ ಬಂದ್ ಆಗಿ ಲಕ್ಷ್ಮೇಶ್ವರ ಹಾಗೂ ಪುಟಗಾಂವ್ ಬಡ್ನಿಗೆ ವ್ಯಾಪಾರ ಮಾಡಲು ಆಗುತ್ತಿಲ್ಲ. ಈ ಮುಂಗಾರು ಮಳೆ ಉತ್ತಮವಾಗಿದ್ದು ರೈತರು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಹೋಗಿ ಬೀಜ, ಗೊಬ್ಬರ ಖರೀದಿ ಮಾಡಿಕೊಂಡು ಆದ್ರಳ್ಳಿ ಗ್ರಾಮಕ್ಕೆ ಬರಲು ಆಗುತ್ತಿಲ್ಲ. ನಾವು ಆದ್ರಳ್ಳಿ ಗ್ರಾಮಕ್ಕೆ ಬರಬೇಕೆಂದರೆ ಬಟ್ಟೂರು ಗ್ರಾಮಕ್ಕೆ ಹಾಯ್ದು ಬರಬೇಕು. ಇದು ನಮಗೆ ಸುತ್ತು ಆಗುತ್ತೆ. ಆದ್ದರಿಂದ ನಮಗೆ ಆದಷ್ಟು ಬೇಗ ರಸ್ತೆ ನಿರ್ಮಾಣ ಮಾಡಿಕೊಡಿ ಎಂದು ಹೇಳಿದರು.